Hey everyone, welcome back to my channel. ಈ ವಿಡಿಯೋನಲ್ಲಿ ನಾನು ಮಾರಣಕಟ್ಟೆಯಲ್ಲಿರೋ ಶ್ರೀ ಬ್ರಹ್ಮಲಿಂಗೇಶ್ವರ ದೇವಸ್ಥಾನಕ್ಕೆ ಹೋದ ಸಮ್ ಆಫ್ the glimpses ಹಾಗೆ ನನಗೆ ಗೊತ್ತಿರೋಷ್ಟು ಇನ್ಫಾರ್ಮೇಷನ್ನ ಶೇರ್ ಮಾಡ್ತಿದ್ದೀನಿ. ಈ ಮಾರಣಕಟ್ಟೆ ಬಗ್ಗೆ ಗೊತ್ತಿರೋ ಹಾಗೆ ಇಲ್ಲಿ ಬರೋ ಜನರಿಗೆ ಇಲ್ಲಿನ ದೇವರ ಮೇಲೆ ಹಾಗೂ ಈ ಕ್ಷೇತ್ರದ ಮೇಲೆ ಭಕ್ತಿನೂ ಜಾಸ್ತಿ, ಭಾವ ಪ್ರೀತಿನೂ ಜಾಸ್ತಿ. ಯಾಕೆ ಅಂದರೆ ಇಲ್ಲಿ ಇವತ್ತಿಗೂ ಮಿರಾಕಲ್ ಅನ್ನೋ ರೀತಿಯಲ್ಲಿ ಜನಸಾಮಾನ್ಯರಿಗೆ ಅರ್ಥ ಕೂಡ ಮಾಡ್ಕೊಳ್ಳೋಕ್ಕಾಗದೇ ಇರೋ, ಊಹೆ ಕೂಡ ಮಾಡೋಕ್ಕಾಗದೇ ಇರೋಂಥ ಎಷ್ಟೋ ಘಟನೆಗಳಾಗಿದೆ ಅಂತ ನಾನು ಕೇಳಿದ್ದೆ. ಈ ಮಾರಣಕಟ್ಟೆ ಕ್ಷೇತ್ರದ ಮೇಲೆ ಜನರಿಗಿರೋ ನಂಬಿಕೆ ಹಾಗೆ ಭಯ ಭಕ್ತಿ ಬೇರೆ ಲೆವೆಲ್ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಇಲ್ಲಿರೋ ದೇವರ ಶಕ್ತಿನೇ ಅದು. ಈ ಶಕ್ತಿ ಎಷ್ಟೋ ಜನರಿಗೆ ಅವರ ಕಷ್ಟಕ್ಕೆ ಹಾಗೆ ಅವರ ಜೀವನದಲ್ಲಿ ಉತ್ತರನೇ ಸಿಗದೇ ಇರೋ ಎಷ್ಟೋ ಪ್ರಶ್ನೆಗಳಿಗೆ ಕೈ ಹಿಡಿದು ದಾರಿ ತೋರಿಸಿದೆ. ಹಾಗೆ ಎಷ್ಟೋ ನಮ್ಮಂಥ ಸಾಮಾನ್ಯ ಜನರಿಗೆ ಹೆದರಬೇಕಿಲ್ಲ ಅನ್ನೋ ಥರ ಧೈರ್ಯ ಕೂಡ ತುಂಬಿದೆ. ಇಲ್ಲಿರೋ ಮೂಲ ದೇವರು ಶ್ರೀ ಬ್ರಹ್ಮಲಿಂಗೇಶ್ವರ ದೈವ. ಈ ದೈವ ಇಲ್ಲಿ ಬಂದು ನೆಲೆಸಿದ್ದು ಹೇಗೆ, ಇಲ್ಲಿನ ಸ್ಥಳ ಪುರಾಣ ಏನು, ದಂತಕತೆ ಏನು, ಹಾಗೆ ಇಲ್ಲಿನ ಇತಿಹಾಸ ಏನು ಅಂತ ತಿಳ್ಕೊಳ್ಳೋಕೆ ನಾನು ಟ್ರೈ ಮಾಡಿದಾಗ ನಾನು ತಿಳ್ಕೊಂಡ ಕೆಲವು ವಿಷಯಗಳಿದೆ. ಈ ಮಾರಣಕಟ್ಟೆ ಕುಂದಾಪುರ ಮತ್ತು ಕೊಲ್ಲೂರಿಂದ ಅರೌಂಡ್ 16 ಕಿಲೋಮೀಟ್ರಷ್ಟು ದೂರದಲ್ಲಿದೆ. ತುಂಬ ಮೊದಲು ಇಲ್ಲಿ ದಟ್ಟವಾಗಿರೋ ಕಾಡಿರೋ ಒಂದು ಊರು. ಹಾಗೆ ಇಲ್ಲಿ ತುಂಬಾನೇ ಋಷಿ ಮುನಿಗಳು ವಾಸ ಮಾಡ್ತಾ ಇದ್ರು. ಇಲ್ಲೇ ಒಬ್ಬ ಕಂಹಾಸುರ ಅನ್ನೋ ರಾಕ್ಷಸ ಕೂಡ ಇದ್ದ. ಇವನು ತುಂಬ ಕೆಟ್ಟವನು, ಹಾಗೆ ಕ್ರೂರಿ ಕೂಡ ಆಗಿದ್ದ. ಋಷಿಗಳ ತಪಸ್ ಮಾಡುವಾಗ ತೊಂದರೆ ಕೊಡೋದು, ಹಾಗೆ ಜನಸಾಮಾನ್ಯರಿಗೆ ಕೂಡ ತೊಂದರೆ ಕೊಡೋದು ಇವನ ಕೆಲಸ. ಇವನು ಕೊಡೋ ತೊಂದರೆನ ಜನರಿಗೆ, ಋಷಿ ಮುನಿಗಳಿಗೆ ತಡೆಯೋಕ್ಕಾಗದೆ ಸಂಕಟ ಪಡ್ತಾ ಇರೋದು ಒಂದ್ಸಲ ದೇವಿ ಮೂಕಾಂಬಿಕೆಗೆ ಗೊತ್ತಾಗುತ್ತೆ. ಹಾಗಾಗಿ ಈ ದೇವಿಗೆ ತುಂಬಾನೇ ಸಿಟ್ಟು ಬಂದು ಈ ಅಸುರನನ್ನ ಇಲ್ಲಿ ಸಂಹಾರ ಮಾಡ್ತಾಳೆ. ಈ ಅಸುರ ಇಲ್ಲಿ ಬ್ರಹ್ಮಲಿಂಗ ಅನ್ನೋ ಹೆಸರಲ್ಲಿ ದೈತ್ಯ ರೂಪದಲ್ಲಿ ಈ ಮಾರಣಕಟ್ಟೆ ಪೀಠದಲ್ಲಿ ಕೂತ್ಕೊಳ್ತಾನೆ. ಇನ್ನು ಯಾವಾಗ ಈ ದೇವಿ ಕೈಯಿಂದ ಇವನು ಕೊಲ್ಲಲ್ಪಡ್ತಾನೆ, ಆಗ ಇವನಿಗೆ ಮೊದಲು ಮಾಡಿದ ಪುಣ್ಯದಿಂದ ಈ ಜನ್ಮದ ಎಲ್ಲ ಪಾಪಗಳಿಗೆ ಪ್ರಾಯಶ್ಚಿತ್ತ ಆಗುತ್ತೆ. ಕೂಡಲೇ ಪಶ್ಚಾತ್ತಾಪದಿಂದ ಕೋಪದಲ್ಲಿರೋ ದೇವಿಗೆ ಬಿಡದೆ ಭಕ್ತಿಯಿಂದ ಬೇಡ್ಕೊಳ್ಳೋಕೆ ಶುರು ಮಾಡ್ತಾನೆ. ದೇವಿ ಕೂಡ ಇವನ ಭಕ್ತಿಗೆ ಒಲ್ದು ನಿಂಗೇನು ವರ ಬೇಕು ಕೇಳ್ಕೊ ಅಂತ ಹೇಳಿದಾಗ ಈ ಅಸುರ ನನ್ನ ನಿನ್ನ ಹತ್ತಿರದಲ್ಲಿದ್ದು ನಿನ್ನ ಸೇವೆ ಮಾಡೋಕೆ ಅನುಗ್ರಹ ಮಾಡಿಕೊಡು ಅಂತ ಕೇಳ್ಕೊಳ್ತಾನೆ. ಆಗ ದೇವಿ ಈ ಅಸುರನಿಗೆ ಒಂದು ವರ ಕೊಡ್ತಾಳೆ. ನೀನು ಎಲ್ಲ ದೈವಗಳಿಗೆ ಒಡೆಯನಾಗಿ ನನ್ನ ಹತ್ರ ವಾಸ ಮಾಡು, ಇಲ್ಲಿ ಮಾರಣಕಟ್ಟೆಯಲ್ಲಿ ಬ್ರಹ್ಮ ಅಂತ ಹೆಸರುವಾಸಿ ಆಗು ಅಂತ ವರ ಕೊಡ್ತಾಳೆ. ಹೀಗೆ ವರ ಕೊಟ್ಟು ಈ ದೇವಿ ಕೂಡ ಇಲ್ಲಿ ಲಿಂಗ ರೂಪದಲ್ಲಿ ಐಕ್ಯಳಾಗ್ತಾಳೆ. ಹೀಗೆ ಈ ಕಂಸಾಸುರ ಅಸುರ ಗುಣವನ್ನು ಬಿಟ್ಟು ದೈವಿ ಗುಣದ ಜೊತೆ ಹಾಗೆ ಈ ಬ್ರಹ್ಮಲಿಂಗವನ್ನು ಪಡೆದು ಬ್ರಹ್ಮಲಿಂಗೇಶ್ವರನಾಗಿ ಇಲ್ಲೇ ನೆಲೆಸ್ತಾನೆ. ಹೀಗೆ ಪ್ರಸಿದ್ಧ ಪುರಾಣವಾಗಿರೋ ಈ ದೇವಸ್ಥಾನದಲ್ಲಿ ಧರ್ಮಸ್ಥಳ ಕ್ಷೇತ್ರದ ಹಾಗೆ ವಾಕ್ಯ ಪ್ರಮಾಣದ ತೀರ್ಪು ಕೂಡ ಸಿಗುತ್ತೆ. ಹಾಗಾಗಿ ಇದನ್ನ ಮಂಜುನಾಥ ಸನ್ನಿಧಿ, ತೆಂಕಿನ ದೇವರು, ಬಡಗಿನ ದೇವರು ಅಂತ ಕೂಡ ಕರೀತಾರೆ. ಹೀಗೆ ಈ ಕ್ಷೇತ್ರದ ಬಗ್ಗೆ ಹೇಳ್ತಾ ಹೋದ್ರೆ ಗೊತ್ತಿರೋ ವಿಷಯ ಒಂದಾದ್ರೆ ಗೊತ್ತಿಲ್ಲದೆ ಇರೋ ಸಂಗತಿಗಳು ಸಾವಿರ ಇದೆ. ಕಣ್ಣಿಗೆ ಕಾಣೋ ಪವಾಡ ಒಂದಾದ್ರೆ ಕಣ್ಣಿಗೆ ಕಾಣದೇ ಇರೋ ರೋಚಕ ಸಂಗತಿಗಳು ಸಾವಿರ ಇದೆ. ಇನ್ನು ಈ ಸನ್ನಿಧಿಗೆ ಯಾಕಿಷ್ಟು ಜನ ಹೋಗ್ತಾರೆ ಅನ್ನೋದನ್ನ ಇಲ್ಲಿ ಒಂದ್ಸಲ ಹೋಗಿ ಅನುಭವ ಪಡ್ಕೊಳ್ಳೋರಿಗೆ ಖಂಡಿತ ಗೊತ್ತಿರುತ್ತೆ.